ನೀನ್ ನೋಡಪ್ಪ, ನೋಡ್ರಿ, ಕಾಂಗ್ರೆಸ್ ಹೇಳ್ತೀನಿ ಕೇಳಿ, ನಾನು ಹೋದ್ರು ಕಾಂಗ್ರೆಸ್ ಹೋಗುದಿಲ್ಲ, ಯಾರು ಹೋದ್ರು ಕಾಂಗ್ರೆಸ್ ಹೋಗುದಿಲ್ಲ.
ಪಳೆಯುಳಿಕೆ ಕಾಂಗ್ರೆಸ್ ಪಳೆಯುಳಿಕೆ
ಕಾಂಗ್ರೆಸ್ ಹಿಸ್ಟ್ರಿ ಈ ದೇಶದ ಹಿಸ್ಟ್ರಿ. ಕಾಂಗ್ರೆಸ್ ಈ ದೇಶನ ಯಾವತ್ತೂ ಡಿವೈಡ್ ಮಾಡಕ್ ಬಿಡ್ಲಿಲ್ಲ. ಕಾಂಗ್ರೆಸ್ ಯಾವಾಗಲೂ ತ್ಯಾಗ ಮಾಡ್ಬೋದು. ಏನು ಎಂತೆಂಥ ಚಕ್ರವರ್ತಿಗಳೆಲ್ಲ ಬಿದೋಗ್ಬಿಟ್ಟಿದಾರ್ರಿ.
ಹ್ಮ್
ಯಾವ ಚಕ್ರವರ್ತಿ ಈ ಪ್ರಪಂಚದಲ್ಲಿ ಹಂಗೆ ಉಳ್ಕೊಂಡವನು? ಸದ್ದಾಮ್ ಹುಸೇನ್ ಏನಾಯ್ತು?
ಹ್ಮ್
ಪಾಕಿಸ್ತಾನಲ್ಲಿ ಏನಾಯ್ತು?
ಒಂದು ಚನ್ನಪಟ್ಟಣ ಗೆದ್ದ ಕೂಡಲೇ ಅವ್ರೇನು ಒಕ್ಕಲಿಗ ಲೀಡರ್, ಅವ್ರು ಲೀಡರೇ ಅಲ್ಲ ಅಂತ ಅಶೋಕ್ ಹೇಳ್ತಾರೆ.
ನಾನ್ leader ಅಲ್ಲ, ನಾನು ಯಾವತ್ತು ಲೀಡರ್ ಅಂತ ಹೇಳಿದ್ದೀನಿ?
D K Shivakumar
ತಮ್ಮನ್ನೇ ಗೆಲ್ಸ್ಕೊಳಕ್ ಆಗ್ಲಿಲ್ಲ ಒಕ್ಕಲ್ಪುರದಲ್ಲಿ.
ಹೌದಪ್ಪ, ನಾವು ಗೆಲ್ಸ್ಕೊಳಕ್ ಆಗ್ಲಿಲ್ಲ. ನೀನು ಅಶೋಕ, ಅಶೋಕ್ ಅಣ್ಣ, ಅಶೋಕ್ ಅಣ್ಣ ನನಗಿಂತ ದೊಡ್ಡವನ್ ಚಿಕ್ಕವನು ಗೊತ್ತಿಲ್ಲ ನನಗೆ, ದೊಡ್ಡವರು ಇರ್ಬೇಕು. ಅಶೋಕ್ ಅಣ್ಣ, ನೀನ್ ಕನಕಪುರಕ್ಕೆ ಬಂದು ಎಷ್ಟು ಡೆಪಾಸಿಟ್ ತಗೊಂಡಪ್ಪ?
ದೊಡ್ಡ
ಬಂದಿದ್ದಲ್ಲ ಹೋಮ್ ಮಿನಿಸ್ಟರ್ ಯಾರು ನಿಂತಿದ್ದು?
ಒಂದು ರೆವಿನ್ಯೂ ರೆವಿನ್ಯೂ
ರೆವಿನ್ಯೂ ಮಿನಿಸ್ಟರ್ ಇರ್ಬೇಕು, ರೆವಿನ್ಯೂ ಮಿನಿಸ್ಟರ್. ನೀನ್ ಬಂದಿದ್ದಲ್ಲಪ್ಪ ನನ್ನ ಮೇಲೆ ಕುಸ್ತಿ ಮಾಡ್ತೀನಿ ಅಂತ, ಆ ಡಿಚ್ಚಿ ಹೊಡಿತೀನಿ ಅಂತ ಬಂದಿದ್ದಲ್ಲಪ್ಪ. ಆ ಎಷ್ಟು ಓಟ್ ಬಂತ ನಿನಗೆ?
ತಲೆ ಹೊಡ್ಕೊಂಡು.
ಸುಮ್ಮನೆ ಯಾಕೆ ಇವೆಲ್ಲ ಮಾತಾಡ್ತೀವಿ? ಆಯ್ತಪ್ಪ, ನನ್ನ ತಮ್ಮ ಅಂತೂ ಸೋತಿರೋದು ನಿಜ, ನನ್ನ ತಮ್ಮ ಸೋತಿರೋದು ನಿಜ. ಆ ಸೋತದ ಕೊಂಡಿಗಳು ಒಂದೊಂದೇ ಒಂದೊಂದೇ ಕಳ್ಕೊತಾ ಆಯ್ತಾ? ಹ ಅವರ ಏನೇನು ಇತಿಹಾಸಗಳೆಲ್ಲ ನಾನು ಹೇಳಕ್ ಗೊತ್ತಾ ಇರಲಿಲ್ಲ. ರಾಜರಾಜೇಶ್ವರಿ ನಗರದಲ್ಲಿ ಏನಾಗಿದೆ ನಾನು ಮಾತಾಡಕ್ ಹೋಗುದಿಲ್ಲ. ಈಗ ಚನ್ನಪಟ್ಟಣ ಪರಿಸ್ಥಿತಿ ಏನಾಗಿದೆ ನಾನು ಮಾತಾಡೋಕು ನಮ್ಗೆ ಗೊತ್ತಿದೆ ಪಾಲಿಟಿಕ್ಸ್.
ಅಲ್ಲ ಸರ್, ಈಗ ಜೆಡಿಎಸ್ ಏನಾರು ಇಬ್ಬಾಗ ಆಗುತ್ತಾ ಸರ್ ಜಿ ಟಿ ಡಿ ನೇತೃತ್ವದಲ್ಲಿ?
ನ್ಯೂಸ್ ಅಲ್ಲಿ ಒಂದು ಮಾತು ಹೇಳಿದ್ದಾರೆ ಸರ್, ಕಾಂಗ್ರೆಸ್ ಅಧ್ಯಕ್ಷರು ಅಥವಾ ಕಾಂಗ್ರೆಸ್ ಪಕ್ಷ ನನಗೆ ಏನಾದ್ರು ಪರ್ಮಿಷನ್ ಕೊಟ್ರೆ ಒಂದು ತಿಂಗಳಲ್ಲಿ ಜೆಡಿಎಸ್ ಶಾಸಕರನ್ನ ಕರ್ಕೊಂಡ್ ಬರ್ತೀನಿ, ಅದೇನ್ ದೊಡ್ಡ ಟಾಸ್ಕ್ ಅಲ್ಲ ನನಗೆ ಅಂತಾರೆ.
ನೋಡಪ್ಪ, ನನಗೆ ಅದು ಗೊತ್ತಿಲ್ಲ. ನಾನು ಅದಕ್ಕೆ ಸದ್ಯಕ್ಕೆ ನಮಗೆ ಈಗ ಅದ್ರ ಬಗ್ಗೆ ನಾನು ಮಾತಾಡಕ್ ಹೋಗುದಿಲ್ಲ.
ಜಿ ಟಿ ಡಿ ಅವ್ರ ನೇತೃತ್ವದಲ್ಲಿ ಏನಾದ್ರು ಆಪರೇಷನ್ ನಡೆ ಜಿ ಟಿ ಡಿ ನೇತೃತ್ವದಲ್ಲಿ
ಭೇಟಿ ಮಾಡಿ
G T ದೇವೇಗೌಡರು
ಆಪರೇಷನ್ ನಡೀತಾ ಇದೆ, ಇಬ್ರಾಹಿಂ ಕೂಡ ಹೇಳಿದ್ದಾರೆ sir.
G D Deve Gowda is a very senior leader. ಅವರು ಅದೇನೋ ಅಧ್ಯಕ್ಷರು ಅಂತ ಅವ್ರನ್ನ ಮಾಡ್ಕೊಂಡಿರ್ತಾರೆ. ಅವರು ಆ ಪಕ್ಷಕ್ಕೆ ಒಂದು ದೊಡ್ಡ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಗ್ರೋತ್ ಆಫ್ ಜನತಾದಳ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಅವರು ಅವ್ರ ಕುಟುಂಬ ಎಲ್ಲ ನಾವು ಅವ್ರಿಗೆ ಆಫರ್ ಮಾಡಿದ್ದು ಹಿಂದೆ, ಬರ್ರಯ್ಯ ನಮ್ಮ ಜೊತೆ ಅಂತ ಹೇಳಿ. ಇಲ್ಲ, ನಾವು ಕುಮಾರಣ್ಣನ ನಾವು ತಿರ್ಗಾ ಚೀಫ್ ಮಿನಿಸ್ಟರ್ ಮಾಡಬೇಕು ಅಂತೇಳಿ ಅವರು ನಮ್ಗೆ ಕೇಳಿದ್ ನಿಜ.
ಈಗ
ನಾವು ಬರ್ರಂಗಿರೋ ಬರ್ಬೇಡಿ. ಪಾಪ ಅವ್ರ ದಳದಲ್ಲೇ ಇರ್ತೀವಿ ಅಂತ ಹೇಳಿದ್ರು. ಈಗ ಪಾಪ ಅವ್ರಿಗೆ ಅವ್ರಿಗೆ ನಡ್ಸ್ಕೊಂಡು ಇರ್ತೀವಿ.
ಅಲ್ಲ, ನೊಂದ ಶಾ ನೊಂದ ಶಾಸಕರು ಏನಾದ್ರು ವಾಪಸ್ ಬರ್ತಾರಾ ಸರ್ ಜೆಡಿಎಸ್ ನಿಂದ ಅಂತ?
ಅದು ನನ್ನ ಹತ್ರ ಇನ್ನೂ ಚರ್ಚೆ ಮಾಡಿಲ್ಲ ಯಾರೂ,
ಸರ್, ಮೂಡ ವಿಚಾರದಲ್ಲಿ ಸರ್ ಲೋಕಾಯುಕ್ತ ವರದಿ ಒಂದು ಲೀಕ್ ಆಗಿದೆ. ನೂರ ನಲವತ್ನಾಲ್ಕು ಫೈಲ್ ಅನ್ನ ಒಬ್ಬ I A S ಅಧಿಕಾರಿ ಬಂದು ಎತ್ಕೊಂಡು ಹೋಗಿದ್ದಾರೆ, ಆ ಫೈಲೇ ನಮ್ಗೆ ಸಿಕ್ಕಿಲ್ಲ ಅಂತ ಲೋಕಾಯುಕ್ತ ರಿಪೋರ್ಟ್ ಮಾಡಿದ್ದಾರೆ.
ನನಗೆ ಗೊತ್ತಿಲ್ಲ. ಲೋಕಾಯುಕ್ತ ನನಗೆ ಗೊತ್ತಿಲ್ಲ, ನಾನಿನ್ನ ನೋಡಿಲ್ಲ. ಎಲ್ಲಿ ಬಂದಿದೆ? ಎಲ್ಲಿ ಪೇಪರ್ ಇದೆಯಾ?
ಹೌದು ಸರ್, ಲೋಕಾಯುಕ್ತ ವರದಿ ಎಲ್ಲ ಹೋಗ್ತಾರೆ.
ಫೈಲ್ಗಳು ಎತ್ಕೊಂಡು ಹೋಗಿದ್ದಾರೆ ಗೊತ್ತಾಗಿ ಸರ್ಚ್ ವಾರೆಂಟ್ ತಗೊಂಡ್ಮೇಲೆ ಗೊತ್ತಾಗಿ.
ಸರ್ಚ್ ವಾರೆಂಟ್ ತಗೊಂಡ್ಮೇಲೆ ಫೈಲ್ಗಳು ಎತ್ಕೊಂಡು ಹೋಗಿದ್ದಾರೆ.
ಹೆಂಗೆ ಎತ್ಕೊಂಡು ಹೋಗಕ್ಕಾಗ್ತದೆ? I don't, ಆಫೀಸಲ್ಲೇ ಇರ್ತಾರೆ, ಇಲ್ಲ ಅಂದ್ರೆ ಸರ್ಕಾರದ ಹತ್ರ ಬಂದು ಯಾರಾದ್ರು ತೋರಿಸಿರ್ತಾರೆ. ಅಷ್ಟು ಬಿಟ್ರೆ ಯಾರು ಆ ಥರ ಎಲ್ಲ ಎತ್ಕೊಂಡು ಹೋಗೋದ್ರೆ ಲೆಕ್ಕಾಚಾರ ಇರ್ತದೆ. ಒಂದೊಂದು ಫೈಲ್ ಮೂವ್ಮೆಂಟು ಲೆಕ್ಕಾಚಾರ ಇರ್ತದೆ, ನನಗೆ ಗೊತ್ತಿದ್ದಂಗೆ. I don't think ಆ ಥರ ತಪ್ಪೇನೋ ಆಗ್ಲಿಕ್ಕಾಗಿರೋದು.